ಇನ್ನೂ ಅತಿ ಹೆಚ್ಚಿನ ಮಟ್ಟದಲ್ಲಿ ಅವ್ರು ಬೆಳಿಬೇಕು. ನಾವು ಈಗ ಇವರಿಗೆ ಪ್ರೋತ್ಸಾಹ ಮಾಡಿದ್ದೇ ಆದ್ರೆ ಇನ್ನ ಮುಂದ್ ಬರ್ತಕ್ಕಂಥ ಮಕ್ಕಳು ಅತಿ ಹೆಚ್ಚಿನ ಮಟ್ಟದಲ್ಲಿ ಅಂಕ ತಗೊಂಡು ಹೆಸರು ತಗೊಳ್ಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ನಾವು ಯಾರನ್ನು ಹಣ ಸಹಾಯ ಮಾಡ್ದೇನೆ ನಮ್ಮ ಸಂಘದ ವತಿಯಿಂದಲೇ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಅವ್ರಿಗೊಂದು ಪ್ರೋತ್ಸಾಹ ಮಾಡೋಣ, ಒಂದು ಪ್ರತಿಭಾ ಪುರಸ್ಕಾರ ಕೊಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೇವೆ. ನಾನೊಂದು ಕಿವಿ ಮಾತು ಹೇಳ್ತೇನೆ ಪೋಷಕರಿಗೆ, ದಯಮಾಡಿ ನಮ್ಮ ಮಕ್ಕಳು ತಂದೆ ತಾಯಿ ಮತ್ತೆ ಗುರು ಇವರು ಹೇಳಿದಂತೆ ನಡೆದರೆ ಮಕ್ಕಳು ನೂರಕ್ಕೆ ನೂರು ತಗೊಂಡಾಗ ಬೇರೆ ಮಾತೇ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಕ್ಕಳು, ಕೆಲವರಿಗೆ ಬಡತನ ಇರ್ತದೆ, ಕೆಲವರಿಗೆ ಕಷ್ಟ ಇರ್ತದೆ, ಕೆಲವರಿಗೆ ಮಕ್ಕಳನ್ನು ಅನಿವಾರ್ಯವಾಗಿ ಬಳಸ್ಕೊಳ್ಬೇಕಾಗತ್ತೆ, ಅವರ ಕೆಲಸಕ್ಕೆ ಇರುತ್ತೆ. ಆದ್ರೂ ಇರ್ಲಿ, ಅವರನ್ನ ತಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ಅವ್ರನ್ನ ನೀವು ಕೆಲವೊಂದು ಸಮಯ ಫಿಕ್ಸ್ ಮಾಡಿ ಇಡ್ಬೇಕಾಗತ್ತೆ. ನಮ್ಮ ಹಿರಿಯ ಸಿದ್ದಪ್ಪನವ್ರು ಹೇಳಿದ್ರು, ಮಕ್ಕಳನ್ನ ಯಾವ ರೀತಿ ಮಾಡ್ಬೇಕು ಅಂತ ಅಂದ್ರು. ನಮ್ಮ ಮುಖ್ಯ ಅತಿಥಿಗಳು ಹೇಳಿದ್ರು, ಅವರಿಗೆ ಟಿಪ್ಸ್ ಕೊಟ್ಟರು ಮಕ್ಕಳಿಗೆ, ಈ ರೀತಿ ಇರ್ಬೇಕು, ನೀವು ಸಮಯ ಪ್ರಜ್ಞೆ ಇಟ್ಕೋಬೇಕು, ಮೊಬೈಲ್ನ ಯಾಕೆ ಬಳಸ್ಬೇಕು, ನಮ್ಮ ಒಳ್ಳೆಯದಕ್ಕೋಸ್ಕರ ಬಳಸ್ಬೇಕು, ಕಮ್ಯುನಿಕೇಶನ್ ಗ್ಯಾಪ್ ಇಟ್ಕೋಬೇಕು, ಒಳ್ಳೊಳ್ಳೆ ಸ್ಟೂಡೆಂಟ್ ಹತ್ರ ಒಳ್ಳೊಳ್ಳೆ ಸಂಗಾತಿಗಳ ಹತ್ರ ಚೆನ್ನಾಗಿರ್ಬೇಕು, ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಅಂಕ ಪಡೆದವ್ರ ಹತ್ರ ಗೆಳೆತನ ಮಾಡ್ಬೇಕು, ನಾನು ಏನ್ ಸ್ಟಡಿ ಮಾಡ್ತಾ ಇದ್ದೇನೆ ಅನ್ನೋದ್ರ ಬಗ್ಗೆ ಎಲ್ಲರೂ ಕುಂತು ಚರ್ಚೆ ಮಾಡಬೇಕು. ನಾವು ಈ ದಿವಸ ನಮ್ಮ ಸಮಾಜ ಬಹಳ ಹಿಂದುಳಿದಿದೆ, ದಯಮಾಡಿ ನಾವು ಹೇಳಕ್ಕೆ ಆಗ್ತಾ ಇಲ್ಲ. ಇದನ್ನ ನಾವೆಲ್ಲರೂ ಸೇರಿರ್ತಕ್ಕಂಥ ಅಣ್ಣ ತಮ್ಮಂದ್ರಲ್ಲಿ ವಿಶೇಷವಾಗಿ ನಾನು ಹೇಳ್ಬೇಕು ಅಂತಂದ್ರೆ, ಪ್ರತಿಯೊಬ್ಬರು ಮಕ್ಕಳ ಕಡೆ ಗಮನ ಕೊಟ್ಟು ವಿದ್ಯಾಭ್ಯಾಸದ ಕಡೆ ಅತಿ ಹೆಚ್ಚಿನ ಒಲವು ಕೊಡುವ ಪೋಷಕರು ಮೇಲೆ. ಆ ನಂತರ ಮಕ್ಕಳನ್ನ ಒಂದು ಹಂತಕ್ಕೆ ಬಂದ ನಂತರ ಮಕ್ಕಳಿಗೆ PUC ಆದ ನಂತರ ಅವ್ರಿಗೆ ಬಿಡ್ಬೇಕು. ನೀವು ಏನ್ ಮಾಡ್ಕೊಂತೀರಪ್ಪ, ಡಾಕ್ಟರ್ ಆಗ್ತೀರಾ, ಇಂಜಿನಿಯರ್ ಆಗ್ತೀರಾ, ಲಾಯರ್ ಆಗ್ತೀರಾ, ಶಿಕ್ಷಕರಾಗ್ತೀರಾ, ಅವರ ಇಷ್ಟಾನುಸಾರ ನಾವು ನಡ್ಕೊಳ್ಬೇಕು. ಅವ್ರಿಗೆ ಕೆಲವೊಂದು ಟೈಮ್ ಗೊತ್ತಾಗದೇ ಇದ್ದಾಗ ನಾವು ಪೋಷಕರು ಅವರಿಗೆ ಮನವರಿಕೆ ಮಾಡಬೇಕು. ಈ ರೀತಿ ಹೋದ್ರೆ ಈ ರೀತಿ ಅನುಕೂಲ ಆಗ್ತದಪ್ಪ ಮಕ್ಕಳನ್ನ, ನೀವು ದಯಮಾಡಿ ನೀವು ಮುಂದೆ ಸಮಾಜದ ಮುಖಿಯಾಗಿ ಹೊರಗೆ ಬರ್ಬೇಕು ಅಂತ ಒಂದು ವಿಚಾರ ತಿಳಿಸ್ರಿ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಹೋಗಿ ನನ್ನ ಎರಡು ಮಾತು.